ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಮೂವತ್ತನೆಯ ದಿನ. ಪ್ರಿಯ ಮಕ್ಕಳೇ, ನನ್ನ ಮಕ್ಕಳೇ, ನನ್ನ ನಿಷ್ಕಳಂಕ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಲಿರುವ ಆಹ್ವಾನ ಸಂದೇಶ ಪ್ರಚಾರ ಮಾಡಲು ಬೇಕಾಗಿರುವ ಅವಕಾಶಗಳನ್ನು, ಸೌಕರ್ಯಗಳನ್ನು ಕಂಡುಕೊಳ್ಳಿರಿ. ಒಂದೇ ಒಂದು ಅವಕಾಶವನ್ನು ಕೂಡ ಹಾಳು ಮಾಡಬಾರದು. ಅನೇಕ ವ್ಯಕ್ತಿಗಳು ಈ ಕರೆ ಸ್ವೀಕರಿಸಲು, ಬೆಳೆಯಲು ಕಾದು ಕುಳಿತಿದ್ದಾರೆ. ವ್ಯಕ್ತಿಗತವಾಗಿಯೂ ಲೋಕಪೂರ್ತಿಯಾಗಿ ನವೀಕರಣವಾಗುವುದಕ್ಕೂ ರೂಪಾಂತರೀಕರಣಕ್ಕಾಗಿಯೂ ಬೇಕಾದ ಕೃಪೆ ಸುರಿಸುವ ಸಮಯವಾಗಿದೆ. ಇದು ಪರಿಶುದ್ಧತೆಯೆಡೆಗಿರುವ ಕರೆಯಾಗಿದೆ. ಸಭೆಯಲ್ಲಿ ಆಂತರಿಕವಾಗಿಯೂ ಬಾಹ್ಯವಾಗಿಯೂ ನನ್ನ ವಿಜಯ ಅನುಭವವಾಗುತ್ತದೆ. ನನ್ನ ಪುತ್ರನ ರಕ್ಷಾಕರ ಸಂದೇಶ ಸತ್ಯಗಳ ಪುನರ್ಸ್ಥಾಪನೆಯಾಗಲು ಸಮಯವಾಯಿತು. ಭೂಮಿಯ ಎಲ್ಲ ಮೂಲೆಗಳಲ್ಲೂ ಯೇಸುವಿನ ನೀತಿಯ ಕೃಪೆಯ ಪ್ರತಿಫಲನ ಉಂಟಾಗುತ್ತದೆ. ಈ ಗುರಿಗಾಗಿ ಪ್ರತಿ ಪ್ರವರ್ತಿಸುವ ಎಲ್ಲರನ್ನೂ ಪ್ರಕಾಶಗೊಳಿಸಿರಿ, ನೆನಪಿಗೆ ತರುವಂತೆ ಮಾಡಿರಿ. ಅದರ ಪೂರ್ತೀಕರಣಕ್ಕಾಗಿ ನಾನು ಕೊಡುವ ಪ್ರಾಧಾನ್ಯತೆಯ ಕುರಿತು ತುರ್ತಾಗಿ ಆಗಬೇಕಾದ ಕುರಿತು ಅರಿವು ನೀಡಿರಿ. ಇದೆಲ್ಲ ಹೇಗೆ ಸಂಭವಿಸುವುದೆಂದು ಸಂಶಯ ಪಡದೆ ಶ್ರದ್ಧೆಯಿಂದ ಶ್ರಮಿಸಿ ಅದಕ್ಕೆ ಪ್ರತ್ಯುತ್ತರ ನೀಡಿದರೆ ಸಾಕು. ಸ್ವರ್ಗದಿಂದ ಶಕ್ತಿ ಇಳಿದು ಬರುವಾಗ ಭೂಮಿ ಸಂಪೂರ್ಣವಾಗಿ ಕಂಪಿಸುತ್ತದೆ ಎಂದು ನಾನು ನಿಮಗೆ ಭರವಸೆ ನೀಡುತ್ತೇನೆ. ತುಂಬ ತಡ ಮಾಡದೆ ಆಕಾಶದಲ್ಲಿ ಬೀದಿಗಳಲ್ಲೂ ಸಂಘರ್ಷಗಳ ಪ್ರತಿಧ್ವನಿಗಳು ಕೇಳುವುದಕ್ಕೆ ಸಾಧ್ಯವಾಗುತ್ತದೆ. ಒಂದು ಹೃದಯವು ಏಕಾಂಗಿಯಾಗಿ ನಿಲ್ಲುವುದಿಲ್ಲ. ಒಂದು ನನ್ನ ನಿಷ್ಕಳಂಕ ಹೃದಯದಲ್ಲಿ ಆಗಿರುತ್ತಾರೆ, ಇಲ್ಲದಿದ್ದರೆ ಸೈತಾನನ ವಶದಲ್ಲಿ ಆಗಿರುತ್ತಾರೆ. ಈ ಎರಡು ಸತ್ಯಗಳನ್ನು ನಮ್ಮ ಮುಂದೆ ಇಡಲಾಗಿದೆ. ಆತ್ಮಗಳು ಕೃಪೆಯಲ್ಲಿ ಸಂರಕ್ಷಿಸಲ್ಪಡುವ ಅವಸ್ಥೆ ಅಥವಾ ದುಷ್ಟ ದುಷ್ಟಾತ್ಮನಿಂದ ವಹಿಸಲ್ಪಡುವ ಅವಸ್ಥೆ ಯಾವುದಾದರೂ ಒಂದನ್ನು ಆರಿಸಿಕೊಳ್ಳಬೇಕು. ನಿರ್ದೇಶನ: ದೇವರು ತನ್ನ ತಾಯಿಯನ್ನು ಎಲ್ಲರೂ ಬಹಳವಾಗಿ ಅರಿತುಕೊಳ್ಳಲು, ಪ್ರೀತಿಸಲ್ಪಡಲು ಬಯಸುತ್ತಿದ್ದಾರೆ. ಮರಿಯಮ್ಮನವರ ಎಲ್ಲ ಮಕ್ಕಳು ತಾಯಿಯ ಮಹಿಮೆಯನ್ನು ಕಂಡುಕೊಳ್ಳುತ್ತಾರೆ ಹಾಗೂ ಮರಿಯಮ್ಮನವರ ನಿಷ್ಕಳಂಕ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಾರೆ. ಅವರು ತಾಯಿಯ ಮಾತ್ರ ಆಲಿಂಗನ ಮತ್ತು ಒಳಿತನ್ನು ಅನುಭವಿಸುವರು. ಎಲ್ಲ ಕಾರ್ಯಗಳಲ್ಲೂ ತಾಯಿಯಲ್ಲಿ ಪೂರ್ಣ ಶರಣಾಗತರಾಗುವರು. ತಾಯಿಯ ಹೋರಾಟಗಾರರು ಈ ಆಧುನಿಕ ಕಾಲದ ಪ್ರೇಷಿತರಾಗಿ ಮಾರ್ಪಡುವರು. ಅವರು ತನ್ನ ಸುನಿಶ್ಚಿತ ವಿಜಯದ ಶುಶ್ರೂಷಕರಾಗಿರುತ್ತಾರೆ. ದೈವಿಕ ಸ್ನೇಹ ಹರಡಿಕೊಂಡು ನಡೆಯುವ ಅಗ್ನಿಯ ಪಂಜುಗಳಾಗಿರುತ್ತಾರೆ.
ಪರಿಶುದ್ಧ ಮರಿಯಮ್ಮನವರ ಪ್ರತಿಷ್ಠಾಪಿಸಿದ ಆತ್ಮಗಳಲ್ಲಿ ಎತ್ತರಕ್ಕೇರುವ ಬೆಂಕಿ ಜ್ವಾಲೆಗಳಿಂದ ಶತ್ರುವಿನ ಹೃದಯ ಸೀಳುವುದು. ಅವರು ಅವರ ಹೃದಯಗಳ ಯಾವುದು ಯಾವುದರಲ್ಲಿಯೂ ಅಸ್ವಸ್ಥರಾಗದೆ ಎಲ್ಲಾದಿ ಎಲ್ಲದರಿಂದಲೂ ದೂರ ಸರಿದು ಸತ್ಯದ ಪ್ರಕಾಶವು ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮಹಿಮೆಯನ್ನು ಹರಡುತ್ತಾ ಇರುತ್ತಾರೆ. ಸುನಿಶ್ಚಿತ ವಿಜಯದ ಶಕ್ತವಾದ ಸೈನ್ಯದ ಸೈನಿಕರಾಗಲು ನಾವು ಕರೆಯಲ್ಪಟ್ಟಿದ್ದೇವೆ. ಮಾರ್ಗದರ್ಶನ. ಕೊನೆಯ ದಿನಗಳಲ್ಲಿ ಸತ್ಯ ಪ್ರೇಷಿತರಾಗಿ ನಾವು ಬದಲಾಗುತ್ತೇವೆ. ಆಕಾಂಕ್ಷೆಯೊಂದಿಗೆ ಕಾದಿರುವ ಹೃದಯಗಳಿಗೆ ಪ್ರತಿಷ್ಠಾಪನೆಯ ಅದ್ಭುತ ಸಿದ್ಧಿಗಳು ಪ್ರಕಟವಾಗುತ್ತದೆ. ಯಾವುದೇ ವಿಧದ ಆತಂಕಗಳು, ಹಣವೋ ವಸ್ತುಗಳೋ ಇಲ್ಲದವರಾಗಿರುತ್ತಾರೆ. ಪರಿಶುದ್ಧ ಆತ್ಮರಿಂದ ನಡೆಸಲ್ಪಡುವ ಈ ಕೂಟ ಆರಿಸಲ್ಪಟ್ಟ ಯಾಜಕರ ಮಧ್ಯೆ ಇರುತ್ತಾರೆ. ಅವರಿಗೆ ಪರಿಶುದ್ಧತೆಯ ರೆಕ್ಕೆಗಳು, ಆತ್ಮಗಳ ರೆಕ್ಕೆ ರಕ್ಷಣೆಗಾಗಿರುವ ಅಗ್ನಿಜ್ವಾಲೆಗಳು ಇರುತ್ತದೆ. ಅವರು ಎಲ್ಲೇ ಹೋದರೂ ಪರಿಶುದ್ಧಾತ್ಮರು ಅವರ ಜೊತೆಯಲ್ಲೇ ಇರುತ್ತಾರೆ. ಪರಿಶುದ್ಧ ಕನ್ನಿಕೆಯ ಮೃದುಲವಾದ ಸ್ವರದಲ್ಲಿ ದೇವರ ಪ್ರೀತಿಯ ಕರುಣೆಯ ಮಾತುಗಳಲ್ಲದೆ ಬೇರೊಂದನ್ನು ಅವರು ಪ್ರಬೋಧಿಸುವುದಿಲ್ಲ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ಈ ಹೋರಾಟದಲ್ಲಿ ನನ್ನನ್ನು ನೆರೆ ಮಾರ್ಗದಲ್ಲಿ ನಡೆಸಿರಿ. ನಿಮ್ಮ ವಿಜಯದ ಸತ್ಯ ಪ್ರೇಷಿತರಾಗಿ ಮಾಡಿರಿ. ನಿಮ್ಮ ಪ್ರಿಯ ಪುತ್ರನ ಶುಶ್ರೂಷೆಯ ಹೋರಾಟಗಾರನಾಗಿ ಪ್ರತ್ಯೇಕವಾದ ವಿಧದಲ್ಲಿ ನನ್ನ ಹೃದಯವನ್ನು ಸಿದ್ಧಗೊಳಿಸಿರಿ. ನನ್ನನ್ನು ಕಳುಹಿಸಿರಿ. ನಿಮಗಾಗಿ ಒಂದು ಆತ್ಮವನ್ನಾದರೂ ಗಳಿಸಿ ಪಿತದೇವರ ಮುಂದೆ ಸಮರ್ಪಿಸಲು ನನ್ನನ್ನು ಕಳುಹಿಸಿರಿ. ಆರಿಸಲ್ಪಟ್ಟ ನಿಮ್ಮ ಬೇರೆ ಮಕ್ಕಳೊಂದಿಗೆ ನನ್ನ ಹೃದಯವನ್ನು ಒಂದುಗೂಡಿಸಿರಿ. ನನ್ನ ತಾಯಿಯೇ, ನಿನ್ನ ಸುನಿಶ್ಚಿತ ವಿಜಯದ ವಿಜಯಕ್ಕಾಗಿ ದೃಢ ನಿಶ್ಚಯದೊಂದಿಗೆ ಶಕ್ತವಾಗಿ ನೆಲೆಗೊಳ್ಳಲು ನನಗೆ ಸಹಾಯ ಮಾಡಿರಿ. ವಚನ. ಲೂಕನು ಬರೆದ ಶುಭ ಸಂದೇಶ, ಇಪ್ಪತ್ತೆರಡನೇ ಅಧ್ಯಾಯ ನಲವತ್ತ್ಮೂರನೆಯ ವಾಕ್ಯ. ಆಗ ಸ್ವರ್ಗದಿಂದ ದೂತನೊಬ್ಬನು ಪ್ರತ್ಯಕ್ಷರಾಗಿ ಅವರನ್ನು ಸಶಕ್ತರನ್ನಾಗಿ ಮಾಡಿದರು. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.